Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದೆ. ನಾವು ಇವಾಗ ಸುಮ್ಮನೆ ನಿಮ್ಮ ಮಗ ವಿಜಯ್ ಒಂದೊಂದು ಲೈಕ್ ಮಾಡಿ, ವಿಡಿಯೋ ನಾವು ಫೋನ್ ನೋಡಿ ಸ್ಕಿಪ್ ಮಾಡಲ್ಲ.
ನೋಡಿ ಗಾಯ್ಸ್, ಎಷ್ಟೊಂದು ಜೋಶ್ ಬಂದ್ಬಿಟ್ಟಿದೆ ಅವ್ರ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ.
ಹಂಗೇನಿಲ್ಲ ಫ್ರೆಂಡ್ಸ್, ಇಷ್ಟೊತ್ತಲ್ಲಿ ಲಾಗ್ ಮಾಡ್ತಾ ಇದೀವಾ.
ಹಾಂ ಹಾಂ
ಅಪ್ಪ ಅಮ್ಮ ಅಯ್ಯೋ ನಾವು ಯಾವಾಗ ಮನ್ಕೊಳ್ಳೋದು, ಇವ್ರು ಲಾಗ್ ಬೇರೆ ಇವಾಗ ಶುರು ಮಾಡೋರೆ ಅನ್ಕೋತಾರೆ ಅಂತ ಬೇಗ ಮಾತಾಡ್ಬಿಟ್ಟೆ.
ಹ್ಞೂ
ನಾನು ಸೀರೆ ಉಡ್ಕೊಳ್ಳೋಣ ಅನ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಹಳೇ ಸೀರೆ ಇದು, ತುಂಬಾ ಯೂಸ್ ಮಾಡಿದಾರೆ ಎಲ್ಲಾರು. ಆ ಸೀರೆ ನನಗಿಷ್ಟ, ಕಾಟನ್ ಒಂಥರ ಅಜ್ಜಿದಿರ್ತಾರ ಸೀರೆ. ಅದಕ್ಕೋಸ್ಕರ ಇದನ್ನ ನಾಳೆ ಉಡ್ಕೊಳ್ಳೋಣ ಅಲ್ಲಿ ದೇವಸ್ಥಾನಕ್ಕೆ ಅಂತ. ಚೆನ್ನಾಗ್ ಕಾಣುತ್ತೆ, ಸಿಂಪಲ್ ಆಗಿದ್ರು ಏನೋ ಒಂಥರ ಚೆನ್ನಾಗ್ ಕಾಣುತ್ತೆ ನಂಗೆ ಕಲರು.
ತಿರುಪ್ ಬೆಳಗ್ಗೆ ತಿರುಪತಿಗೆ ಹೋಗ್ತಾ ಇದ್ವಿ. ಮೋಸ್ಟ್ಲಿ ವಿಡಿಯೋ ಪಬ್ಲಿಷ್ ಆಗೋ ಅಷ್ಟೊತ್ತಿಗೆ ಬಸ್ಸಲ್ಲಿ ಹೋಗ್ತಾ ಇರ್ತೀವಿ.
ಈ ಬ್ಲೌಸು ಚೆನ್ನಾಗಿದೆ, ಇದು ಆನ್ಲೈನ್ ಅಲ್ಲಿ ಬುಕ್ ಮಾಡಿ ತರಿಸಿದ್ದು.
ಆಗುತ್ತಾ?
ಹಾ ಆಗುತ್ತೆ. ಇದಕ್ಕೂ ಈ ಸ್ಯಾರಿಗೂ ಮ್ಯಾಚ್ ಆಗುತ್ತಲ್ಲ ಮಧು, ಅದಕ್ಕೋಸ್ಕರ ಇದನ್ನ ತಗೊಂಡಿದ್ದೀನಿ.
ಹ್ಞೂ, ಆಗುತ್ತೆ.
ನೋಡೋಣ, ಅಮ್ಮನೊಂದ್ಸಲಿ ಕೇಳ್ಕೊಬರ್ತೀನಿ. ಇವಾಗ ಹೋಗ್ಬಿಟ್ಟು ಹೊರಗಡೆ ಅವ್ರೆ ಅವರು, ಕೇಳ್ಕೊಬರ್ತೀನಿ ನಮ್ಮನೆಯವರಿಗೆ ಬಟ್ಟೆ.
ಹ್ಞೂ
ನಾನು ಈ ಯೆಲ್ಲೋ ಕಲರ್ ತಗೊಂಡಿದ್ದೆ ಫ್ರೆಂಡ್ಸ್. ನಮ್ಮ ಅಮ್ಮ ನಮ್ಮನೆಯವ್ರು ಇಬ್ರು ಕರೆ ಆಗುತ್ತಲ್ಲಿ ಏನಾದ್ರು ಚೆಲ್ಕೋತೀರೇ ಅಂತ.
ಚೆಲ್ಕೊಳ್ಳಲ್ಲ ಕಣೆ, ಈಗ ಎಲ್ಲರ ಇದ್ರೊಳಗೆ ಕೂಡ್ ಗಿಡ ಹಾಕ್ಬಿಟ್ರೆ ಅಕಸ್ಮಾತ್ ಜನ ಇಲ್ಲ ಅಂದ್ರೆ ಓಕೆ, ಜನ ಇದ್ದು ರೂಮಲ್ಲಿ ಕೂಡ ಹಾಕ್ಬಿಟ್ರೆ
ಹಾ ಕೂಡಾಕಿದ್ರೆ ಮಲ್ಕೋಬೇಕಾರೆ ಅದು ಇದು ಅಂತ ಕರೆ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ.
ರೂಮೊಳಗೆ ಕೂಡ ಹಾಕೋರು ಪರವಾಗಿಲ್ಲ, ಪಾರ್ಕಲ್ಲೆಲ್ಲ ಕೂಡ ಹಾಕ್ತಾರೆ. ನನಗೆಲ್ಲ ಒಂದೊಂದ್ಸಲ ಅನುಭವ ಆಗಿದೆ.
ಆ ಅದಕ್ಕೋಸ್ಕರ ಇದು ಕರೆ ಆಗುತ್ತೆ ಬೇಡ. ಜೀವನದಲ್ಲಿ ಮಾತ್ರ ಒಂದೇ ಸಲ ಹಾಕಿರೋದು ಫ್ರೆಂಡ್ಸ್, ಇನ್ನು ಹಾಕೇ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ನಾನು ಇದಾಕೋತೀನಿ ಅಂತಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗೆ. ವೇಲ್ ಹಾಕೊಳ್ಳೇಬೇಕು ಅಂತ ನಮ್ಮನೆಯವ್ರು ಕಂಪಲ್ಸರಿ ಹೇಳ್ತಾರೆ.
ದೇವಸ್ಥಾನಕ್ಕೆ ಹೋಯ್ತಿರೋದು ಹೆಂಗ್ ಬೇಕಂಗೆ ಹೋಗಂಗಿಲ್ಲ ಗೈಸ್.
ಹಾ ಅಂದ್ರೆ ನನ್ನ ಯಾವ್ದ್ರಲ್ಲೂ ವೇಲೇ ಇಲ್ಲ ಫ್ರೆಂಡ್ಸ್. ನನ್ನ ಡ್ರೆಸ್ಗಳಲ್ಲಿ ನೀವು ನೋಡಿದ್ರೆ ಆಲ್ಮೋಸ್ಟ್ ನಾನು ಯಾವ ಡ್ರೆಸ್ಸಲ್ಲೂ ವೇಲ್ ಹಾಕೊಂಡಿರೋದಿಲ್ಲ. ನನ್ನ ಹತ್ರ ವೇಲೇ ಜಾಸ್ತಿ ಇಲ್ಲ ಫ್ರೆಂಡ್ಸ್. ಇದೊಂದು ವೈಟ್ ಕಲರ್ ಬುಕ್ ಮಾಡಿ ತರಿಸಿದ್ದೆ, ಇದೊಂದೇ ಇರೋದು ವೇಲ್ ಅಂದ್ರೆ ನನ್ನ ಹತ್ರ. ವೈಟ್ ಮ್ಯಾಚ್ ಆಗುತ್ತೆ ಅಂತ ಇಟ್ಟಿದ್ದೀನಿ. ಇಲ್ಲಿಂದ ಹೋಗ್ಬೇಕಾದ್ರೆ ಇದು ಹಾಕೊಳ್ಳೋಣ ಅನ್ಕೊಂಡೆ, ಇದು ಬೇಡ ಅಂತ ಹೇಳ್ತವ್ರೆ. ಇದು ಹಾಕೊಳ್ಳೋಣ ಅಂದ್ರೆ ಇದು ಬೇಡ ಅಂತ ಹೇಳ್ತಾರೆ.
ಅದೇ ಹಾಕೋ, ರೆಡ್ ಹಾಕೋ, ರೆಡ್ ಹಾಕೋ.
ಯಾ ಹಾ ನೋಡೋಣ ಹೆಂಗಾಗತ್ತೆ ಹಂಗೆ. ನಮ್ಮ ಕೇಳ್ಕೊತೀನಿ ಫಸ್ಟ್ ಸ್ಯಾರಿ. ಮಕ್ಳದೆಲ್ಲ ಇದಾಯ್ತು, ನಮ್ಮನೆಯವ್ರದ್ದು ಆಯ್ತು ಎಲ್ಲ, ನಾನು ಒಬ್ಳದೇ ಇರೋದು ಇವಾಗ.
ಹ್ಞೂ
ಕೇಳ್ಕೊಬರ್ತೀನಿ ನಮ್ಮನೋಗಿ. ನಮ್ಮ ಬೈತಾರೆ, ಥೂ ಅಜ್ಜಿ ಥರದ್ದು ಹಾಕೋತಾಳಂತೆ, ನಾನು ತಂದಿದ್ದೀನಲ್ಲ ಆ ಸೀರೆ ಹಾಕೋ ಅಂತ ಬೈಯುತ್ತೆ. ನೋಡೋಣ ಏನನ್ನುತ್ತೆ ಇದಕ್ಕೆ ಅಂತ ಅಂದ್ಬಿಟ್ಟು ನಾನೇ ಹೇಳ್ತಾ ಇದ್ದೀನಲ್ಲ. ಟಿವಿ ಸುಮ್ಮನೆ ಉರಿತೈತೆ, ನಮ್ಮ ಅಪ್ಪ ನೋಡ್ತೀನಿ ಅಂತ ಹಾಕ್ಸ್ಕೊಂಡು ಹೊರಗಡೆ ಹೋಗಿ ಮನ್ಕೊಂಡೈತೆ, ತಣ್ಣ ಗಾಳಿ ಬೀಸುತ್ತೆ ಅಂತ. ನೋಡಿ ಇವಾಗ ಹೊರಗಡೆ ಹೋಗ್ತೀನಿ, ನೋಡೋಣ ಈ ಸೀರೆ ಉಡ್ಕೋತೀನಿ ಅಂತ ಕೇಳ್ತೀನಿ ಏನನ್ನುತ್ತೆ ಅಂತ. ಅಮ್ಮ ಇದು ಉಡ್ಕೋತೀನಿ ಕಣಮ್ಮ.
ಇದ್ದ
ಹ್ಞೂ
ಏನಾಗಲ್ಲಿ
ಇವಾಗತ್ತು ಅಂತಂದಿನ ನೋಡ್ಕೊಂಡೆ.
ಚೆನ್ನಾಗಿ ಕಾಣುತ್ತೆ ಕಣಮ್ಮ ಕಲರ್.
ಚೆನ್ನಾಗಿ ಕಾಣುತ್ತೆ, ಗುಡ್ಡ ಬರಂಗ್ ಕಣ ಕಾಣ್ತೀಯ.
ಏ ನಾನು ಕೊಟ್ಟಿದ್ದು ದುಡ್ಕೊಂಡು
ಹೌದಾ?
ನೀ ಕೂತ ಕುತ್ಕೊಳಲ್ಲ.
ನೀವು ಹೋಗು, ನಾನು ತಂದಿದ್ದೀನಲ್ಲ ತಾ ಹೋಗು.
ಹ್ಞೂ ಹ್ಞೂ ಆಯಿತು,
ಹೋಗು, thanks ಹೇಳು, ಹೋಗು, thanks ಹೇಳು.
Thanks ಹೇಳ್ಬಿಟ್ಟು ಬರೋ.
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಏನಂದ್ರು ನಮ್ಮ ಮನೇಲಿ ಅಂತ. ನಮ್ಮ ಅಪ್ಪ ಇದು ಉಡ್ಕೊಂಡ್ರೆ ಕ್ಲೀನಾಗಿ ನರ್ಗೆ ಹಾಕಿ ಕೂತ್ಕೊಳ್ಳಲ್ಲ, ಗುಲ್ಡೆ ಮರ ಮುನಂಗ್ ಕಾಣ್ತೀಯಾ ಅಂತ ಅಂದ್ರು. ನಮ್ಮ ಅಮ್ಮ ಥೂ ಈ ಕೊಳೆ ಕೊಳೆ ಆದಂಗ್ ಕಾಣ್ತೈತೆ ಆ ಸೇರಿ, ಅದನ್ನ ಉಡ್ಕೋತಾಳೆ ಅಂತಂತ ಬೈದ್ರು. ಇವಾಗ ನಮ್ಮ ಅಮ್ಮ ತಂದಿರೋದನ್ನ ತೋರಿಸ್ತೀನಿ.
ಹಾಕೊಂಬಿಟ್ಟು ತೋರಿಸು.
ಅಂದ್ರೆ ಅದು ನರ್ಗೆ ಕ್ಲೀನಾಗಿ ಕೂತ್ಕೊಳ್ಳಲ್ಲ, ದೊಗ್ಲ ದೊಗ್ಲ ಆಗುತ್ತೆ. ಅಲ್ಲಿ ಅಷ್ಟೊಂದು ಬಿಡುವಿರಲ್ಲ ನಮ್ಗೆ. ಇವಾಗ ನರ್ಗೆ ಮಕ್ಳವ್ರಲ್ಲ, ಅಷ್ಟೊಂದು ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಅವ್ರ ಯೋಚನೆ.
ಅಂದ್ರೆ ಹಿಂಗೋಗಿ ಬರೀ ದರ್ಶನ ಮಾಡ್ಕೊಂಡು ವಾಪಸ್ ಬರ್ತೀವಿ ಗೈಸ್, ಬೇರೆ ಎಲ್ಲೂ ಹೋಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರು ವಾಪಸ್ ಊರಿಗೆ ಹೋಗ್ಬೇಕು.
ಹಾ ಹಾ
ಸೊ ಎಲ್ಲ ಬಿಟ್ಬಿಟ್ಟು ಬಂದಿದ್ದಾರೆ. ಸೊ ನಮ್ಮ ನವಿಗೋಸ್ಕರ ಬಂದಿರೋದು, ಅದಕ್ಕೋಸ್ಕರ ಬರೀ ಹಿಂಗೆ ದರ್ಶನ ಮಾಡ್ಕೊಂಡು ಹಿಂಗೆ ನಾಳೆನೇ ರಿಟರ್ನ್ ಆಗ್ಬಿಡ್ತೀವಿ.
ಹ್ಮ್
ಅದರಿಂದ ಬೇಗ ಹೋಗಿ ಬೇಗ ಬರೋ ಅಂಥದ್ದು ಯಾವ್ದಾರು ಇದ್ರೆ ನೋಡ್ಕೊಳ್ಳಿ ಅಂತ ಅವ್ರ ಅಪ್ಪ ಅಮ್ಮ ಹೇಳ್ತಾ ಇರೋದು.
ಆ ಆಮೇಲೆ ಇದು ಏನಂದ್ರೆ ನರ್ಗೆ ಕ್ಲೀನ್ ಕೂತ್ಕೊಳ್ಳಲ್ಲ, ಮಕ್ಳನ್ನ ಹಿಡ್ಕೊಂಡು ಎತ್ಕೊಳ್ಳೋದೆಲ್ಲ ಫುಲ್ಲು ನರ್ಗೆ ಎಲ್ಲ ಇದ್ ಮಾಡುತ್ತೆ ಅಂತ.
ಅಂದ್ರೆ ಇಲ್ಲೇ ನೀಟಾಗಿ ಮಾಡ್ಕೊಂಡು ಹೋದ್ರೆ ಹಾಕೋಬೋದಲ್ಲ.
ಹಾ ಅದೇ ಬೇಡ ಅಂತಾರೆ, ಚೆನ್ನಾಗಿರಲ್ಲ, ಚೆನ್ನಾಗ್ ಕಾಣಲ್ಲ ಹೋಗು ಅಂತ ಅಂತ ಬೈ ನಮ್ಮಮ್ಮ.
ಇದು ತೋರ್ಸು.
ನೋಡಿ ಫ್ರೆಂಡ್ಸ್, ಇದು ಡಬಲ್ ಕಲರ್ ಇದೆ, ಸ್ಮೂತ್ ಸ್ಯಾರಿ. ಇದು ನೋಡ್ಕೊ ಅಂತ ನಮ್ಮಮ್ಮ ಇದನ್ನಾರ ಉಡ್ಕೋ, ಹೊಸ ಸ್ಯಾರಿ. ನಮ್ಮಮ್ಮ ಇನ್ನೂ ಒಂದ್ಸಲಿನೂ ಉಟ್ಟಿಲ್ಲ ಈ ಸ್ಯಾರಿನ.
ಹ್ಞೂ
ಬ್ಲೌಸು ತಂದಿದ್ದಾರೆ. ಆ ನಮ್ಮನ್ ಬ್ಲೌಸ್ ಅದು ಆಗಲ್ಲ ಅನ್ಸುತ್ತೆ ನಂಗೆ, ಲೂಸ್ ಅನ್ಸುತ್ತೆ. ನನ್ನ ಹತ್ರ ಅರ್ಧ ತೋಳಿರೋದು ಹಾಕೊಳ್ಳೋದು ಇಲ್ಲ, ಫುಲ್ ತೋಳೆ ಇರಬೇಕು. ಆ ಬ್ಲ್ಯಾಕ್ ಕಲರ್ ಬ್ಲೌಸಿಗೆ ಮ್ಯಾಚ್ ಆಗುತ್ತೆ. ಇನ್ನೊಂದು ತಂದಿದ್ದಾರೆ, ತಡೀರಿ ತೋರಿಸ್ತೀನಿ ನಾನು.
ನೋಡಿ ಗೈಸ್, ನಮ್ಮ ದಿವಾ ಖುಷಿ ಮುಟ್ಟಿ ಮುಟ್ಟಿ ಗ್ಲಾಸ್ ಹೆಂಗಾಗಿದೆ, ಎದ್ದು ಕಾಣಿಸ್ತಾ ಇದೆಯಲ್ಲ.
ಇನ್ನೊಂದು ಈ ಸೀರೆ ಫ್ರೆಂಡ್ಸ್, ಡಬಲ್ ಕಲರ್ ಇದೆ. ಇದ್ರದ್ದು ಬ್ಲೌಸ್ ಹೊಲ್ಸ್ಕೊಂಡು ತಗೊಂಡಿದ್ದೆ, ಡಬಲ್ ಕಲರ್ ಇದೆ, ಸ್ಮೂತ್ ಸ್ಯಾರಿಗಳು.
ಸ್ಮೂತ್, ತುಂಬ ಸ್ಮೂತ್ ಅಲ್ಲ.
ನನಗೆ ಈ ಕಲರ್ ಇಷ್ಟ ಆಗಿದೆ. ಇದು ಇಷ್ಟು ಚೆನ್ನಾಗಿದೆ, ಆದ್ರೆ ನನಗೆ ಇದು ಅಷ್ಟಿದಿಲ್ಲ. ನಮ್ಮಮ್ಮ ಇವಾಗ ಇದೆರಡರಲ್ಲಿ ಯಾವ್ದಾರ ಹಾಕು. ಇನ್ನೂ ಒಂದ್ ಸ್ಯಾರಿ ತಂದಿದ್ದಾರೆ, ಇನ್ನೂ ಒಂದ್ ತಂದಿದ್ದಾರೆ.
ಇದು ಹಾಕೊಳ್ಳ, ಇದೆ ಸುಮ್ಮನೆ ನೋಡೋಕೆ ಹೋಗ್ಬೇಡ ಕಣೆ, ಅದನ್ನು ಎಲ್ಲ ನೋಡ್ತೀರಾ, ಅದು ಬೇಕು ಇದು ಬೇಕು ಅನ್ಸುತ್ತೆ.
ಹಂಗ ತಡಿ ತೋರ್ಸ ನಮ್ಮ ಸಬ್ಸ್ಕ್ರೈಬರ್ಗೆ.
ಏನು ಗೊತ್ತಾ, ದರ್ಶನ ಮಾಡೋತ್ತಾಗ ಅಷ್ಟೇ. ಆಮೇಲೆ ಆಚೆ ಕಡೆ ಬಂದಮೇಲೆ ಮಾಮೂಲಿ ಡ್ರೆಸ್ ಹಾಕೊಳ್ತಿದ್ದಾನೆ. ಡ್ರೆಸ್ ಹಾಕೊಳಕ್ಕೆ ಟೈಮು ಸಿಗುತ್ತಾ ಇಲ್ಲೋ ಗೊತ್ತಿಲ್ಲ ನಿನಗೆ. ಅಪ್ಪ ಅಲ್ಲಿ ನಡ್ರಿ ಅಂತ ಸೀರೆಲ್ಲೇ ಕರ್ಕೊಂಬಂದ್ಬಿಡುತ್ತ ನೀನು.
ನಮ್ಮಪ್ಪ ಜಾಸ್ತಿ ಹಂಗೇನೆ ಫ್ರೆಂಡ್ಸ್.
ಹ್ಞೂ
ಹ್ಮ್ ಆಮೇಲೆ ಇದೊಂದು ತಂದಿದ್ದಾರೆ. ಈ ಕಲರ್ಗೆ ಬ್ಲೌಸು ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಬ್ಲೌಸ್ ಒಳ್ಳೆ ಚೆನ್ನಾಗಿದೆ. ಅರೆ ಈ ಕಲರ್ ನೋಡು, ಹಾ ಹಾ ಇದ್ರಕ್ಕೆ ಈ ತರ ಬ್ಲೌಸ್ ಬಂದಿದೆ ಫ್ರೆಂಡ್ಸ್.
ಏನೇ ಇದು ಹಿಂಗೈತೆ ಸೀರೆ? ಅದು ಹಳೇ ಕಾಲದ ಹಳೆ ಗ್ರೀನಾ.
ಇವಾಗ ಈ ಬ್ಲೌಸ್ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ಬ್ಲೌಸು ನೋಡು, ಡಿಸೈನ್ ಇದ್ರಲ್ಲೇ ಬಂದಿದ್ಯಂತೆ ನೋಡು, ಎಷ್ಟು ಚೆನ್ನಾಗಿದಲ್ಲ.
ಬ್ಲೌಸ್ ಚೆನ್ನಾಗಿದೆ, ಈಗ ಸೀರೆ ಚೆನ್ನಾಗಿಲ್ಲ. ಹೊಲ್ಸಿರೋದು ಹೊಲ್ದಿರೋದು.
ಅದೇ ಬಂದಿರೋದಂತೆ ಬ್ಲೌಸ್ ಪೀಸಲ್ಲಿ ಹತ್ರ ಬಂದಿದೆ, ಅದನ್ನ ಹಿಂಗ್ ಈ ರೀತಿ ಹೊಲ್ದಿದ್ದಾರೆ ತೋಳಿಗೆ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ,
ಹ್ಞೂ ಆದರೆ ಸೀರೆ ಚೆನ್ನಾಗಿಲ್ಲ.
ಮದ್ವೆ ರೀತಿಲಿ ಇದೆ ತಾನೇ ಇದು ಬ್ಲೌಸು.
ಹ್ಞೂ ಹ್ಞೂ
ಅದೇ ಸೀರೆ ಕಲರ್ ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗ್ಲಿಲ್ಲ. ಅಮ್ಮ ಇದೇ ತರ ಕಣೆ ಫ್ಯಾಷನ್ ಬಂದಿರೋದು ಇವಾಗ ಅಂತ ಅಂತಿದ್ದಾರೆ.
ಬಿಡು, ಏನೋ ಒಂದು ನಮ್ಮ ಅಮ್ಮ ಯಾವ್ದು ಉಟ್ಕೋತಾರೆ ಅಂತ ಕೇಳ್ಕೊಂಡು ನಾನೊಂದು ಸೀರೆ ಉಟ್ಕೋತೀನಿ ಅಷ್ಟೇ.
ನೋಡಿ ಸೈಕಲ್ ಮೇಲೆಲ್ಲ ಟವಲ್ಲು.
ಎಲ್ಲ ಅಂಟ್ಕೊಬಿಟ್ಟಿದೀನಿ ಫ್ರೆಂಡ್ಸ್.
ಮನೆ ಖಾಲಿ ಮಾಡೋದಂತ ಎಲ್ಲ ಅಂಟ್ಕೊಂಡ್ಬಿಟ್ಟಿದ್ರಂತೆ. ಇವಾಗ ಮನೆ ಖಾಲಿ ಮಾಡೋದಿಲ್ವಲ್ಲ, ಮತ್ತೆ ಜೋಡಿಸ್ಬೇಕಲ್ಲ ಅಂತ ಟೆನ್ಷನ್ ಈಗಳಿಗೆ. ಅಲ್ಲ ಗೈಸ್, ಮನೆ ಖಾಲಿ ಮಾಡ್ತೀವಿ ಅಂತ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಬೇಡವಾ?
ಇವಾಗ ಏನ್ ಮಾಡ್ಕೋತೀನಿ ಸುಮ್ನಿರಿ.
ಹ್ಞೂ
ಇವಾಗ ಅಮ್ಮ ಕೇಳ್ಕೊಂಡು ಇಟ್ಕೋತೀನಿ ಯಾವ್ದು ತಗೊತಾಳಣ ಅಂತ ಅನ್ಬಿಟ್ಟು.
ಓಕೆ, ಅದೇ ಹಾಕೊಳ್ಳಿ, ಸುಮ್ಮನೆ ಯೋಚನೆ ಮಾಡ್ಬೇಡ.
ನನ್ನ ಪ್ರಕಾರ ಇದು ಹಾಕೊಳ್ಳೋಣ ಅನ್ಸ್ತೈತೆ.
ಕೇಳಕ್ಕೆ ಯಾಕೋಯ್ತು ತುಂಬ್ಕೊಳ್ಳಿ ಹೆಬ್ಬೆಗಳಿಗೆ, ನಾನು ಹೇಳ್ತಿಲ್ವಾ?
ನಾ ಅಮ್ಮ ನನ್ನ ಯಾವ್ದು ಹಾಕೊಂಡ್ರು ಖುಷಿ ಪಡ್ತಾರೆ, ಹಂಗೇನಿಲ್ಲ.
ಹ್ಞೂ
ನಾ ನಂಗೆ ಕೇಳ್ಬೇಕಲ್ಲ ಒಂದ್ಸಲ ಮದ್ವೆ ಆದ್ಮೇಲೆ ಒಂಥರ ಅನ್ಸುತ್ತೆ ಫ್ರೆಂಡ್ಸ್.
ಹ್ಞೂ
ಏನು ಗೊತ್ತಾ ಫ್ರೆಂಡ್ಸ್, ಅಳಿಯನು ಅತ್ತೆನುವೆ ಈ ಬ್ಲೌಸಿಗೆ ಈ ಸ್ಯಾರಿ ಮ್ಯಾಚ್ ಆಗಲ್ಲ, ಥೂ ಹಂಗೆ ಹೆಂಗೆ ಅಂತ ಇಬ್ರು ಕೂಗಾಡ್ ಮಡಗಿದ್ರು ನನಗೆ.
ಈಗಲೂ ಇದು ಮ್ಯಾಚ್ ಆಯ್ತಲ್ಲ.
ಇವಾಗ ಚೆನ್ನಾಗ್ ಕಾಣುತ್ತೆ ಬ್ಲ್ಯಾಕ್ ಕಲರ್ಗೆ ಯಾವ್ದೇ ಸ್ಯಾರಿ ಹಾಕೊಳ್ಳಿ ಚೆನ್ನಾಗ್ ಕಾಂಡೇ ಕಾಣುತ್ತೆ.
ಹ್ಞೂ
ಇದು ಅಂದ್ರೆ
ನಮ್ಮ ನವಿ ರಿಜಿಸ್ಟರ್ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಕಂಡೇ ಕಾಣುತ್ತೆ, ಚೆನ್ನಾಗಿ ಕಾಣಲೇಬೇಕು ಅಂತ.
ಅಂದ್ರೆ ಬೇರೆದು ಬಿಟ್ಟು ಬೇರೆ ಸ್ಯಾರಿ ಅಂದ್ರೆ ಈ ಸಿಂಪಲ್ ಸ್ಯಾರಿಗೆ ಬ್ಲ್ಯಾಕ್ ಕಲರ್ ಬ್ಲೌಸು ಸಕ್ಕತ್ತಾಗಿ ಕಾಣುತ್ತೆ ಫ್ರೆಂಡ್ಸ್.
ಹ್ಞೂ ಹ್ಞೂ
ನಿಮಗೆ ಗೊತ್ತಿರುತ್ತೆ, ತುಂಬಾ ಜನ ಸ್ಯಾರಿ ಉಟ್ಕೊಳ್ಳೋರಿಗೆ ಗೊತ್ತಿರುತ್ತೆ ಈ ಬ್ಲೌಸ್ಗೆ ಬ್ಲ್ಯಾಕ್ ಕಲರ್ ಬ್ಲೌಸ್ಗೆ ಎಲ್ಲಾ ಸ್ಯಾರಿಗಳು ಮ್ಯಾಚ್ ಆಗುತ್ತೆ ಅಂತ.
ಹ್ಞೂ
ಚೆನ್ನಾಗ್ ಕಾಣ್ತಿದೆ ಅಂದ್ರೆ ನೀವೇ ಕಾಮೆಂಟ್ ಹಾಕಿ ಫ್ರೆಂಡ್ಸ್. ನನಗೆ
ಹ್ಞೂ ಹೆಂಗ ನಾಳೆಕಿದೆ ಫಿಕ್ಸಾ?
ನನ್ಗೆ ಇದೇ ಫಿಕ್ಸ್ ಅನ್ಸುತ್ತೆ, ನೋಡೋಣ, ಇನ್ನೂ ಟೈಮ್ ಬೇಜಾನಿದೆ. ನೋಡಿ ಇವಾಗ ಸಿಂಪಲ್ ಆಗಿ ಉಟ್ಕೊಂಡಿದೀನಿ ಫ್ರೆಂಡ್ಸ್, ಹೆಂಗ್ ಬೇಕಂಗೆ ಕ್ಲೀನಾಗಿ ಪಿನ್ ಮಾಡ್ಕೊಂಡು ಉಟ್ಕೊಳಕ್ ಹೋಗಿಲ್ಲ.
ಯಾಕೆ ಗೊತ್ತಿಲ್ಲ ಗೈಸ್, ಮಧ್ಯಾಹ್ನ ಸಂಜೆ ಅನಿಸುತ್ತೆ ಕೆಲಸ ಮಾಡ್ತಿದ್ದೆ ಹಂಗೆ ಸಡನ್ನಾಗಿ ಹಂಗೆ ಹಿಡ್ಕೊಂಬಿಟ್ಟಿದೆ, ಹಿಂಗೆ ತಿರ್ಗಕ್ಕಾಗ್ತಾಯಿಲ್ಲ ಹಿಂಗೆ ಸಿಕ್ಕಾಬಿಟ್ಟು.
ಶಾಮ್ ಬೇರೆ ತಂದಿದ್ದೀನಿ ಕಣೆ ಹಾ
ನಮ್ಮ ನಮ್ಮ ದಿವನ್ ನೋಡಿ ತೋರಿಸಿ ನನ್ನ ಅಂತ ಬಂದಿದ್ದಾನೆ. ಬರ ದಿವನ್ ನೋಡಿ, ಒಂದು ಡ್ರೆಸ್ ನೋಡಿ, ಅವ್ರ ತಾತ ತಂದಿರೋದು. ಖುಷಿದು ಸೇಮ್ ಇದೇ ಥರ ಇದೆ.
ಸೇಮ್ ಇಬ್ರದ್ದೊಂದೇ.
ನಾಳೆ ಹಾಕ್ಬೇಕಾಯ್ತಿದೆ, ಚೆನ್ನಾಗಿ ಕಾಣಿಸ್ತೀನಿ ಅಲ್ಲ ಮಗನೇ? ಅಮ್ಮಂಗೆ ಹೆಂಗೆ ಕೇಳಿದೆ ನೆನ್ನೆ ಸಾರಿನ? ಒಬ್ಬ ಬ್ರಷ್ ತೋರಿಸ್ತಿದ್ದೆ ಅವ್ರಿಗೆ.
ಬ್ರಷ್ ಎತ್ ಮಡಿಕತಾನಂತೆ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಬ್ರಷ್ ಬೇಕಾ?
ಏನು ಮನೇಲೆ ಅಲ್ಲುಜ್ಜಲ್ಲ ಫ್ರೆಂಡ್ಸ್, ಮನೇಲೆ ಅಲ್ಲುಜ್ಜಲ್ಲ, ಹೊಡ್ದಿ ಹೊಡ್ದಿ ಅಲ್ಲುಜ್ಜಿಸೋದು.
ಅಲ್ಲುಜ್ಜ ನಂಗೆ ಅವನು ಅಲ್ಲುಜ್ತಾನೆ ಗೈಸ್. ನಮ್ ನವಿ ಉಚ್ಚಲ್ಲ ಅಲ್ವೇನ? ಅಮ್ಮ ಉಚ್ಚಲ್ಲ,
ಏ ಕಡ ಚಾಡಿ ಹೇಳ್ತೀಯ.
ಅಪ್ಪ ಉಚ್ಚುತ್ತಲ್ಲ.
ಅವ್ರ ಅಪ್ಪಂಗೆ ಎದ್ರಕದೇನೆ ಫ್ರೆಂಡ್ಸ್, ತನಿಗೆ ಎದ್ರಲ್ಲ ಅವನು.
ಆ ಅಪ್ಪಂಗೆ ಎದ್ರಿಕಳದ ನೋಡಿ ಗೈಸ್, ಹ್ಞೂ ಕುಯ್ದು ಹಾಕ್ಬಿಡ್ತಾನಂತೆ
ಅಪ್ಪ ಇಷ್ಟನ ಅಮ್ಮ ಇಷ್ಟನವ?
ಅಮ್ಮ.
ಏ ಕಡ, ನಿಜವಾಗ್ಲು ಫ್ರೆಂಡ್ಸ್ ಅಪ್ಪ ಅಪ್ಪ ಅಂತ ಎಷ್ಟು
ನೋಡಿ.
ಅಪ್ಪ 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 ಅಪ್ಪ
ಯಾರು ಜಾಸ್ತಿ ಹೊಡೆಯೋದು? ಯಾರು ಜಾಸ್ತಿ ಪ್ರೀತಿ ಮಾಡೋದು? ನಿಂಗೆ ಯಾರು ಕಂಡ್ರೆ ಇಷ್ಟ?
ಅಪ್ಪ.
ಇದೆಲ್ಲ ಒಂದೊಂದು
ದಿವಿ ಕರೆಕ್ಟಾಗಿ ಯೋಚನೆ ಮಾಡಿ ಇವಾಗ ಹೇಳ್ಬೇಕು, ಯಾರು ಹೊಡಿತಾರೆ ನಿಂಗೆ? ಯಾರು ಹೊಡಿತಾರೆ?
ಯಾರು ಹೊಡೆಯೋದು?
ಅಪ್ಪ.
ಪಾಪ ಹೊಡಿತಾನಂತೆ.
ಪಾಪ ಇದೆಲ್ಲ ಬೋಗಸ್ ಫ್ರೆಂಡ್ಸ್. ನಿಜವಾಗ್ಲೂ ಅಮ್ಮ ಹೊಡಿತಾಳೆ, ಊರ್ಗ್ ಹೋಯ್ತೀನಿ ನಾನು ತಿಮ್ಲಾಪುರಕ್ಕೆ ಅಂತ ಹೊರಟ್ ನಿಂತವನ್ ಆಗ್ಲೇನೆ.
ಹ್ಮ್
ಕೇಕಲ್ಲ.
ಹ್ಞೂ ಸೈಕಲ್ ಅಲ್ಲ ಐತೆ. ಇವಾಗ ನೀನು ದೇವಸ್ಥಾನಕ್ಕೆ ಬರ್ತೀಯಾ? ಯಾರ ಜೊತೆ?
ತಾತ.
ತಾತನ ಜೊತೆ ಬರ್ತೀಯಾ?
ಹ್ಮ್.
ನಾವು ಬರ್ತೀವಲ್ಲ ದೇವಸ್ಥಾನಕ್ಕೆ.
ಯಾರ್ಯಾರು ಹೋಯ್ತೀವಿ?
ಅಪ್ಪ
ಬೆಂಗಳೂರು ಇರ್ತೀಯ, ಊರಿಗೆ ಹೋಗ್ತೀಯ?
ಉಳು
ನಾನು ಊರಿಗೆ ಬರಲ್ಲ, ಇಲ್ಲೇ ಇರ್ತೀನಿ.
ದಿವಿ, ಯಾರ್ಯಾರು ಹೋಯ್ತೀವಿ ಇವಾಗ ದೇವಸ್ಥಾನಕ್ಕೆ?
ತಾತ,
ತಾತ, ಆಮೇಲೆ
ಅಜ್ಜಿ, ಇಬ್ರು ಅಜ್ಜಿ,
ಅಮ್ಮಮ್ಮ,
ಅಮ್ಮಮ್ಮ, ಅಪ್ಪ, ತಮ್ಮ,
ಅಪ್ಪ, ಅಮ್ಮ, ತಮ್ಮ, ಅಮ್ಮ, ಎಲ್ಲರೂ.
ಪಾಪು.
ಪಾಪು ನೋಡಿ ಗೈಸ್ ಹೆಂಗೆ ಮಾತಾಡ್ತಾನೆ, ಇನ್ನೂ ಸರಿಯಾಗಿ ಮಾತಾಡಕ್ಕೆ ಬರಲ್ಲ.
ಇವಾಗಲೇ
ಓಕೆ ಓಕೆ, ಪರವಾಗಿಲ್ಲ ಅಲ್ವಾ?
ಹಾ ಫಸ್ಟಿಗಿಂತ ಪರವಾಗಿಲ್ಲ.
ಮೂರು ವರ್ಷ ಮೂರು ವರ್ಷ ಇನ್ನೂ ಆಗಿಲ್ಲ.
ಹ್ಮ್
ಸೊ ಹಾಗೆ ನಾಳೆ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇರೋದ್ರಿಂದ ನಮ್ಮ ನವಿ ಅವರು ಒಂದು ಟ್ಯಾಬ್ಲೆಟ್ ತಗೊಂಬಂದಿದ್ದಾರೆ, ವಾಮಿಟ್ ನಿಲ್ಲುವಂಥದ್ದು. ಹಾಗೆ ಪಾಪಂಗೆ ಟಾನಿಕ್ ತಂದಿದ್ದಾರೆ, ವಾಮಿಟ್ ನಿಲ್ಲುವಂಥದ್ದು. ಮೆಡಿಕಲಲ್ಲಿ ಕೇಳಿದ್ಕೆ ಮಾತ್ರೆ ಬೇಡ ಹಾಕ್ಬೇಡಿ, ಅವನಿಗೆ ಟಾನಿಕ್ ಕೊಡ್ತೀವಿ ಅಂತ ಕೊಟ್ಟು ಕಳಿಸಿದ್ದಾರೆ. ಆಗ್ತಿರ್ಲಿಲ್ಲ, ಸೊ ವಿಧಿ ಇಲ್ಲ.
ಎತ್ಕೊಡೋದ
ಇವನು ಅಲ್ಲಿ ತಿರುಪತಿಗೆ ತಲುಪೋತನಕ ವಾಮಿಟ್ ಮಾಡ್ತಾನೇ ಇರ್ತಾನೆ ಆಮೇಲೆ. ಸೊ ಯಾಕೆ ಬೇಕು? ಮೈಸೂರಿಗೆ ಹೋದಾಗ ನೋಡಿದ್ವಿ, ನಮ್ಮ ನವೀನು ಅಷ್ಟೇ, ಅದು ಪೇನ್ ಕಿಲ್ಲರು ಕುತ್ತಿಗೆ ಇಟ್ಕೊಂಡ್ಬಿಟ್ಟಿದೆಯಲ್ಲ ಅದರಿಂದ.
ತೊಳಿ ನಿಮ್ಗೆ
ಸೊ ಹಾಗೆ ಈ ವಿಡಿಯೋ ಬರೋ ಅಷ್ಟೊತ್ತಿಗೆ ತಿರುಪತಿಲಿ ಇರ್ತೀವಿ ಅಂತ ಹೇಳಿದ್ವಲ್ಲ, ಇರ್ತೀವಿ ಅಂತ ಹೇಳಿಲ್ಲ, ಆಲ್ಮೋಸ್ಟ್ ಹೋಯ್ತಾ ಇರ್ತೀವಿ. ಮೋಸ್ಟ್ಲಿ ಇವತ್ತು ಎಡಿಟ್ ಮಾಡಿ ಇವಾಗಲೇ ಸೆಟ್ಟಿಂಗ್ ಹಾಕ್ಬಿಟ್ಟು ಇಟ್ಟರೆ ನಾಳೆ ನಿಮಗೆ ಸಿಗುತ್ತೆ. ಅಕಸ್ಮಾತ್ ಮಾರಿದ್ರೆ ಬಸ್ಸಲ್ಲೇ ಎಡಿಟ್ ಮಾಡ್ಕೊಂಡು ಹೋಗ್ಬೋದು, ಬಟ್ ನೆಟ್ವರ್ಕ್ ಸಿಗೋಕಲ್ಲ ಅಪ್ಲೋಡ್ ಮಾಡೋಕ್ಕೆ.
ಹಿಂಗ
ಮಾತ್ರ ನುಂಗ್ಸ್ಕೊಂತ
ಒರ್ಸಿದೀನಿ, ಒರ್ಸಿದೀನಿ. ಆನ ಆನ
ಕೆಳಗೆ ಬಿದ್ದಿರೋದೆಲ್ಲ ನಾನು ತಿನ್ನಲ್ಲ, ನುಂಗಲ್ಲ, ನುಂಗಿಸ್ಬಿಡ್ಲು. ಏನು ಮಾಡೋದು, ಹತ್ತು ರೂಪಾಯಿ ಕೊಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀವಿ.
ಕವರ್ ಏನ್ಗೆ
ನೀವು ಬನ್ನಿ ಕಾಮೆಂಟ್,
ಅದ್ರ ಮಾತ್ರ ತಗೊಂಡಿದ್ದೇವಲ್ಲ.
ನೀವು ಬನ್ನಿ ನಮ್ಮ ಜೊತೆಗೆ ತಿರುಪತಿಗೆ.
ಏನಕ್ಕೆ
ಯಾರವ್ರೆ ನನ್ ಸಬ್ಸ್ಕ್ರೈಬರ್ ತಿರುಪತಿಲಿ ಕಮೆಂಟ್ ಹಾಕಿ ನೋಡೋಣ.
ತಿರುಪತಿಗೆ ಹೋಗಿರೋರ ಅಥವಾ ಅಲ್ಲಿರೋದ?
ಅಲ್ಲಿರೋರು ಹೋಗಿರ್ತಾರೆ ತುಂಬಾ ಜನ, ಈ ಟೈಮಲ್ಲಿ ಹೋಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹೋಗಿ ಬಂದಿರ್ತಾರೆ, ವೀಕೆಂಡ್ ಆಗಿದ್ರೆ ಸಿಕ್ಕಿರೋರು. ಆಚೆ ಕಡೆ ಹೋಗಿ ಮಲಗಿದ್ರು ಇಬ್ರು. ಇವಾಗ ಇಲ್ಲಿ ಬಂದು ದಿವಿ ಮೂರು ಗಂಟೆಗೆ ಅಲಾರಾಮ್ ಕೊಡಿ ಅಂತಿದ್ದಾರೆ. ಮೂರು ಗಂಟೆಗೆ ಎದ್ದು ಹೋಗೋಕ್ಕಾಗುತ್ತಾ?
ನಾವ್ ಅಪ್ಪ ಫ್ರೆಂಡ್ಸ್,
ಆರು ಗಂಟೆಗೆ ಹೋದ್ರೆ ಪರವಾಗಿಲ್ಲ.
ನಾವ್ ಅಪ್ಪನೇ ಎದಳತ್ತೆ ಮೂರ್ ಗಂಟೆಗೆ ಎದಳ್ಸಿ ಎದಳ್ಸಿ ನಾವ್ ಅಪ್ಪ ಬಿಡಲ್ಲ ಅಂದ್ರೆ ಬೇಗ ರೆಡಿ ಆಗಿ ಬೇಗ ಹೋದ್ರೆ ಒಳ್ಳೇದು.
ಹ್ಞೂ, ಟ್ರಾಫಿಕ್ ಇರಲ್ಲ,
ಹಾ, ಅದ್ರಿಂದ ನಮ್ಮಪ್ಪ ಅಂತ ಹೇಳ್ತಾರೆ ಅಷ್ಟೇನೆ.
ಬಸ್ಸಲ್ಲಿ ಹೋಗ್ತಾ ಇರೋದಲ್ಲ.
ಹ್ಮ್
ಟ್ರೈನ್ ಕ್ಯಾನ್ಸಲ್.
ಇವ್ರಿಂದಾನೆ.
ನಾನಿದಲ್ಲ, ಟ್ರೈನ್ ಇರೋದೇ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗೈಸ್. ಹನ್ನೆರಡು ಗಂಟೆಗೆ ಹೋಗುವ ಸಂಜೆ ಆಗ್ಬಿಡುತ್ತೆ. ಬಸ್ ಆದರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬೋದಲ್ಲ.
ಹ್ಮ್
ಟ್ರೈನ್ ಸಿಗುತ್ತೆ ಹನ್ನೆರಡು ಗಂಟೆಗೆ ಹೋಗ್ತೀವಿ ಅಂದರೆ. ಹೋಗೋದಾ?
ಬೇಡ ಹನ್ನೆರಡು ಗಂಟೆಗೆ.
ಹ್ಞೂ, ಅದೇ ನನಗೂ ಇಷ್ಟ ಇಲ್ಲ. ಬೆಳಗ್ಗೆ ಯಾವುದೇ ಟ್ರೈನ್ ಇಲ್ಲ, ಆದರೆ ಮೆಜೆಸ್ಟಿಕ್ಕಿಂದ ಒಂದೂ ಇಲ್ಲ. ಎಸ್ ಎಮ್ ವಿ ಟಿ ಅಂತ ಇದೆ, ಅಲ್ಲಿ ಗಂಟ ಹೋಗಬೇಕು. ಸ್ವಾಮಿ ವಿವೇಕಾನಂದ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಗಂಟ ಹೋಗಬೇಕು. ಸೊ ಇಲ್ಲಿಂದ ನಮ್ಮ ಮನೆ ತವಿಂದ ಹದಿನೈದು ಕಿಲೋಮೀಟ್ರ್ ಏನೋ ಇದೆ.
ಟೆನ್ ಎಷ್ಟು?
ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಬೇಡ ಅಂತ ಬಸ್ಸಲ್ಲಿ ಹೋಗ್ತಾ ಇದ್ವಿ.
ನಮ್ಮ ಅಮ್ಮಂಗೆ ಆಗ್ತಾಯಿಲ್ಲ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ವಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ತಿರುಪತಿ ವ್ಲಾಗಲ್ಲಿ.
ಹತ್ತುವರೆ ಆಯ್ತು ಮಧು, ಮಂಕೊಂಡು.
ಬಾಯ್.